ಸಹಜವಾಗಿ ಅಂದ್ರೆ ಈ ರೀತಿ ಇದಕ್ಕಿದ್ದಂಗೆ ಸುದ್ದಿ ಬರುತ್ತೆ. ಸೊ ಅದು ಪೊಲೀಸರಿಗೂ ಕೂಡ ಮಾಹಿತಿ ರವಾನೆ ಆಗುತ್ತೆ. ಸೊ ಪೊಲೀಸರು ಏನಾರು ಆಸ್ಪತ್ರೆಗೆ ಬಂದಿದ್ರ, ಮಾಹಿತಿಯನ್ನು ಪಡೆಯುವಂತ ಪ್ರಯತ್ನ ಆಯ್ತಾ, ಹೇಗೆ ಅನ್ನುವಂಥದ್ದು?
ಪೊಲೀಸರು ಫೋನಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ರು ನಮಗೆ, ಕುಂಬಳಗೂಡು ಎಸ್ ಐ ಕೂಡ ಕಾಂಟ್ಯಾಕ್ಟ್ ಮಾಡಿದ್ರು, ಶಿವರೆಡ್ಡಿ ಅಂತ. ಅವ್ರಿಗೂ ಕೂಡ ಏನಂತ ಹೇಳಿದ್ರು, ಏನಾದರೂ ಸಸ್ಪಿಷಿಯಸ್ ಥರ ಇದೆಯಾ ಸರ್, ಇದು ನಿಮ್ಮ ಗಮನಕ್ಕೆ ಏನಾದರೂ ಬಂದಿದೆಯಾ ಅಂತ. ಸಿ, ಆ ಥರ ಸಸ್ಪಿಷಿಯಸ್ ಥರ ಏನಿಲ್ಲ. ಸೂಸೈಡ್ ಅಟೆಂಪ್ಟ್ ಇದ್ದಿದ್ರೆ ಹಂಡ್ರೆಡ್ ಪರ್ಸೆಂಟ್ ಮೀಡಿಯಾದವ್ರು ಇರಲಿ ಪೊಲೀಸವ್ರು ಇರಲಿ, ನಮ್ಮ ಕರ್ತವ್ಯ M L C medical legal case ಮಾಡಲೇಬೇಕು, ಫೈಲ್ ಮಾಡಲೇಬೇಕಾಗುತ್ತೆ. ಸೊ ಆ ಥರ ಪರಿಸ್ಥಿತಿ ಇಲ್ಲ. ಇದ್ದಿದ್ದ ಇಲ್ದಿರೋ ಕಾರಣ ಅವರು ಓವರ್ the phone call ನಮಗೆ ಕಾಂಟ್ಯಾಕ್ಟ್ ಮಾಡಿದ್ರು. ಎಸ್ ಐ ಮತ್ತು ಅಲ್ಲಿದ್ದ ಕಾನ್ಸ್ಟೇಬಲ್ ಆಗಲಿ ಪೊಲೀಸ್ ಆಗಲಿ ಅವರೆಲ್ಲ ಕಾಲ್ ಮಾಡಿದಾಗ ನಾವು ಹೇಳಿದ್ವಿ ಏನೇನಾಗಿದೆ, ಯಾವ ಥರ ಆಗಿದೆ ಅಂತ. ಅವರು ಮೆಡಿಕಲ್ ಲೀಗಲ್ ಕೇಸ್ ಇಲ್ಲದೆ ಇರೋದ್ರಿಂದ ಅವ್ರೇನು ಡೈರೆಕ್ಟಾಗಿ ಬಂದು ಏನು ಎನ್ಕ್ವೈರಿ ಮಾಡಿಲ್ಲ ನಮ್ಮ ಹತ್ರ.
ಎಸ್, ಸಹಜವಾಗಿ ಅಂದ್ರೆ ನೀವು ಕೂಡ ಅದು Bigboss ತಂಡದ ಜೊತೆಗೆ ಭಾಗ ಆಗಿರೋದ್ರಿಂದ, ಅಂದ್ರೆ ಟೈಅಪ್ ಆಗಿದ್ರೆ, ಸೊ ಹಾಗಾಗಿ ಕೆಲವು ಸಂದರ್ಭದಲ್ಲಿ ಪ್ರಚಾರಕ್ಕಾಗಿ ಈ ರೀತಿಯ ಘಟನಾವಳಿಗಳು ಕೂಡ ಕೆಲವೊಮ್ಮೆ ನಡೀತವೆ. ಸೊ ಆ ರೀತಿ ಏನಾದ್ರೂ ಬೆಳವಣಿಗೆ ಆಯ್ತಾ ಅನ್ನುವಂಥದ್ದು ಸರ್?
ಅಂದ್ರೆ ಪ್ರಚಾರ ಅಂದ್ರೆ ನಮ್ಮ ಹಾಸ್ಪಿಟಲ್ ಪ್ರಚಾರ ಅಂತನಾ ಹೇಗೆ ಸರ್?
ಅಲ್ಲ, ಟೋಟಲ್ ಒಂದು ಕಾರ್ಯಕ್ರಮ ಆಗಿರ್ಬೋದು ಆಕಾಂಕ್ಷೆಗಳು.
ಒಂದು ಸಿ ಒಂದು ನಮ್ಮ hospital almost one and half year ಇಂದ ನಾವು ಬಿಲ್ಡ್ ಮಾಡಿದ್ದೀವಿ. ನಮ್ಮ ಸಂಜೀವಿನಿ ಹಾಸ್ಪಿಟಲ್ ಏನಿದೆ ಈ ಸುತ್ತಮುತ್ತ ಹಳ್ಳಿಲೆಲ್ಲ ನಮ್ಮ ಸಂಜೀವಿನಿ ಹಾಸ್ಪಿಟಲ್ ನೇಮ್ ಬಿಲ್ಡ್ ಆಗಿದೆ. ನಾವು ಬೇರೆ ಅಂದ್ರೆ Bigboss
ಅಲ್ಲ ಅಲ್ಲ ಕಾರ್ಯಕ್ರಮಗಳ ವಿಚಾರ ಆಗಿರ್ಬೋದು, ಕೆಲವೊಮ್ಮೆ ಪೂರ್ವ ನಿಯೋಜಿತ ಆಗಿರ್ತವೆ, ಆ ಥರದ್ದು ಏನಾದ್ರು?
ಇಲ್ಲ ಇಲ್ಲ ಸರ್, ಪೂರ್ವ ನಿಯೋಜಿತ ಅಂತ ಇಲ್ಲ. ಯಾಕೆಂದ್ರೆ ನಿಮ್ ಕಣ್ಮುಂದೆನೆ ರಕ್ತ ಪರೀಕ್ಷೆಗಳಿದಾವೆ. ಸಿ, ಆ ತರ ಪೂರ್ವ ನಿಯೋಜಿತ ಅವರ ಪಬ್ಲಿಸಿಟಿಗೋಸ್ಕರ ನಮ್ಮನ್ನು ಯೂಸ್ ಮಾಡ್ಕೊಳ್ಳೋದು ಆ ಥರ ಸರಿ ಇರೋದಿಲ್ಲ. ಸಿ, ಇದು ಮೆಡಿಕಲ್ ಡಿಪಾರ್ಟ್ಮೆಂಟ್ ಆಗಿರೋದ್ರಿಂದ ನಾವು ಯಾವುದೇ ಥರ ಫೇಕ್ ಆಗಾಗ್ಲಿ ಏನೋ ಒಂದು ಅವರ Bigboss ಗೆ ಚೆನ್ನಾಗಾಗ್ಲಿ ಅಂತ ನಾವೇನೋ ಫೇಕ್ ಡಾಕ್ಯುಮೆಂಟ್ ಕ್ರಿಯೇಟ್ ಮಾಡೋದಾಗ್ಲಿ ಆ ಥರ ಇರೋದಿಲ್ಲ. This is completely truth. ಏನು ಪ್ರತಾಪ್ ಅವರಿಗೆ ಇನ್ಸಿಡೆನ್ಸ್ ಆಗಿತ್ತು, ಅದು ಅಕ್ಯೂಟ್ ಜಿ ಗ್ಯಾಸ್ಟ್ರೆಂಟೈಟಿಸ್ ಅಂತ ಏನು ಕರೀತೇವೆ, ಅದರಿಂದ ಇವ್ರಿಗೆ ತೊಂದರೆ ಆಗಿದೆ ಬಿಟ್ಟರೆ ಬೇರೆ ಇನ್ಯಾವುದೇ ಥರ ಸಮಸ್ಯೆ ಕಂಡು ಬಂದಿಲ್ಲ.